ನಾಗರಾಜ್ ಸರ್ ನಮಸ್ಕಾರ, ನಾನು ಐವರಕಣ್ಪುರ ಶ್ರೀನಿವಾಸ್. ನಿಮ್ಮದು ಬುಕ್ಕು ಪ್ರಿಂಟು ತೆಗೆದಿದ್ದೀನಿ, ಬುಕ್ಕು ಮಾಡಿಸಿದ್ದೀನಿ, ಸುಮಾರು ಜನಕ್ಕೆ ನಾನು ಕೊಡ್ತಾಯಿದ್ದೀನಿ, ಫ್ರೀಯಾಗಿ ಕೊಡ್ತಾಯಿದ್ದೀನಿ. ನೋಡಿ, ಕಲರ್ ಪ್ರಿಂಟು ತೆಗ್ಸೋಣ ಅಂದ್ಕೊಂಡ್ರೆ ಕಲರ್ ಪ್ರಿಂಟ್ಗೆ ಕಾಸ್ಟ್ ಜಾಸ್ತಿ ಆಗ್ತದೆ. ಅದರಿಂದ ನಾನು ವೈಟ್ ಆ್ಯಂಡ್ ಬ್ಲ್ಯಾಕಲ್ಲೇ ನನಗೆ ಸಾಧ್ಯವಾದಷ್ಟು ಕೆಲವಾರು ಮಾಸ್ಟ್ರುಗಳ್ನ ಕಮಿಟ್ಮೆಂಟ್ ಮಾಡ್ಕೊಂಡು, ಸರ್ ನೋಡಿ ಇದು ಈ ಥರ ಕಲಿಸಿ ಪ್ರತಿಯೊಂದು ಚೆನ್ನಾಗದೆ, ಪ್ಲ್ಯಾಟ್ ತುಂಬ ಚೆನ್ನಾಗಿದೆ, ಒಂದ್ಸರಿ ನೋಡಿ ನೀವು. ಬೇರೆ ಪ್ಲ್ಯಾಟ್ಗೂ ಈ ಪ್ಲ್ಯಾಟ್ಗೂ ತುಂಬ ವ್ಯತ್ಯಾಸ ಇದೆ. ಈ ಬೇರೆ ಪ್ಲ್ಯಾಟ್ಗಳಿಗೂ ಇದಕ್ಕೂ ನೀವೇ ಟ್ಯಾಲಿ ಮಾಡಿ. ಕೆಲವು ಪ್ಲ್ಯಾಟ್ಗಳಲ್ಲಿ ಸಿಂಪಲ್ ಸಿಂಪಲ್ ಆಗದೆ, ಇದರಲ್ಲಿ ಅರ್ಥಪೂರ್ಣವಾಗದೆ ಅಂತ ನಾನು ಅವ್ರಿಗೆ ತಿಳಿ ಹೇಳಿ ಅವ್ರಿಗೂ ಒಂದೊಂದು ಬುಕ್ಗಳು ಕೊಡ್ತಾಯಿದ್ದೀನಿ ಗುರುಗಳೇ ನಾನು, ನಿಮ್ಮ ಒಂದು ಸಹಕಾರದಿಂದ. ನೋಡಿ, ನನಗೆ PDF ಕಳಿಸ್ರಿ ಅಂತ ನಾನು ಸುಮಾರು ಸಲ ಹೇಳಿದ್ದೆ, ಗ್ರೂಪ್ಗೆ ಹಾಕಿರ, ಆ ಗ್ರೂಪ್ಗೆ ಹಾಕೊಂಡು ನಾನು ಕಲೆಕ್ಟ್ ಮಾಡ್ಕೊಂಡು ಇದು ಮಾಡಿದ್ದೀನಿ. ಸುಮಾರು ಪ್ಲ್ಯಾಟ್ಗಳು ನನಗೆ ಬೇಕಾಗಿತ್ತು, ನೀವು ರಚನೆ ಮಾಡಿರೋದು. ನೋಡಿ ಮಾಡಿದ್ದೀನಿ ನೋಡಿ, ಎಲ್ಲ ನಿಮ್ಮ ಯಾವ ಇದೆ ಯಾವುದೂ ಬಿಟ್ಟಿಲ್ಲ ಪ್ರಿಂಟಲ್ಲಿ. ನೋಡಿ, ಇದರಲ್ಲಿ ನಿಮ್ಮ ತಂದೆ ತಾಯಿ ಇರ್ಬೋದು ಅನ್ನಿಸ್ತದೆ, ಅದು ಮಾಡಿಸಿದ್ದೀನಿ. ಫುಲ್ ಬುಕ್ ಇದೇ ಥರ ನಾನು ಬುಕ್ ಮಾಡಿಸೋದೆಲ್ಲ ಇದೇ ಥರನೇ ನೋಡಿ, ಇದೇ ಥರನೇ ಎಲ್ಲ. ಇದು ನಿಮಗೆ ಶ್ಯಾಂಪಲ್ ತೋರಿಸ್ತಾ ಇದ್ದೀನಿ. ಈ ಥರ ಕೆಲವರು ಮಾಡ್ತಾರೆ, ಆ ಇದ್ರದ್ದು ತೆಗಿಯೋದೇ ಇಲ್ಲ. ಅದು ಯಾಕೆಂದರೆ ಸ್ಟಾರ್ಟಿಂಗು ನಿಮ್ಮ ತಂದೆ ತಾಯಿ ಅವ್ರದ್ದೆಲ್ಲ ಎಷ್ಟು ಬೇಕಷ್ಟು ತಕ್ಕಂತಾರೆ ಅಷ್ಟೇ. ಇವೆಲ್ಲ ಫುಲ್ಲು A to Z ನೀವು ಹೆಂಗೆ ಕಳಿಸಿದಿರೋ ಅದೇ ಥರನೇ ನಾನು ಇದು ಮಾಡಿದ್ದೀನಿ. ನೀವು ನನಗೆ ಕಳಿಸಿಲ್ಲ, ಇದರಲ್ಲಿ ಮಾಯಣ್ಣ ಗ್ರೂಪಲ್ಲಿ ಅವಾಗವಾಗ ಹಾಕ್ತಾಯಿರ್ತೀರ. ನಾನು ಸೇವ್ ಮಾಡ್ಕೊಂಡು, ನನ್ನ ಮೊಬೈಲ್ ಬೇರೆ ಕಳೆದೋಗ್ಬಿಟ್ಟಿತ್ತು, ಅದರಿಂದ ನಾನು ಇದು ಮಾಡ್ಕೊಂಡು ಸುಮಾರು ಒಂದು 150-200 ಬುಕ್ಕು ಮಾಡಿಸಿ ಎಲ್ಲರಿಗೂ ಕೊಟ್ಟಿದ್ದೀನಿ ಗುರುಗಳೇ ನಾನು ನಮ್ಮ ಕಡೆ ನಮ್ಮ ಭಾಗದಾಗೆಲ್ಲ. ಮೊನ್ನೆ ಬೇರೆ ಒಂದು ಅದೇ ಶನಿನಾಥನ ಜಾತ್ರೆ ಆಯ್ತಲ್ಲ ಇದ್ರ ಹತ್ರ ಮಧುರೆ ಅಲ್ಲೂ ಒಂದು 5-6 ಬುಕ್ ನಾನೇ ಡಿಸ್ಟ್ರಿಬ್ಯೂಟ್ ಮಾಡಿದೆ. ಸುಮಾರು ಖರ್ಚಾಗ್ತದೆ ಗುರುಗಳೇ. ನಾನು ಕಲರ್ ಮಾಡಿಸಿ ಕೊಡೋಣ ಅಂತಂದರೆ ಹ್ಞೂ ಅಂತಾರೆ, ಯಾರೂ ಸಪೋರ್ಟ್ ಮಾಡಲ್ಲ ಗುರುಗಳೇ ನನಗೆ. ನೋಡಿ, ಇದೇ ಥರನೇ ಎಲ್ಲ ನಾನು ಕಳಿಸಿರೋ ಇದು ಸುಮಾರು ಮಾಸ್ಟ್ರುಗಳೆಲ್ಲ ಕೊಟ್ಟಿದ್ದೀನಿ, ಅದೇನು ತೋರಿಸ್ತಾರೆ ಹಂಗೆ ಗೊತ್ತಿಲ್ಲ. ತುಂಬ ಚೆನ್ನಾಗಿದೆ. ಗದಾಯುದ್ಧ ಮಾಡೋರು ಇವಾಗ ಇತ್ತೀಚೆಗೆ ಗದಾಯುದ್ಧ ಮಾಡಬೇಕು ಅಂತ ಸ್ಟಾರ್ಟ್ ಮಾಡ್ತಾರೆ, ಬುಕ್ಗಳು ಸಿಗ್ತಲ್ಲ. ನಿಮ್ಮಲ್ಲಿ ಫುಲ್ ಅದೇ ಗದಾಯುದ್ಧ ಹಿಂದೆ ಹೇಳಿದೆಲ್ಲ, ವೈಶಂಪಾಯನ ಸರೋವರ, ಗದಾಯುದ್ಧ, ಅಶ್ವತ್ಥಾಮ ಅವೆಲ್ಲ ಒಳ್ಳೆ ಫೈನಾಗಿ ಚೆನ್ನಾಗದೆ ಗುರುಗಳೇ. ಅದು ಓದಬೇಕು, ಓದ್ಬಿಟ್ಟು ಫಸ್ಟು ಕ್ಲೀನಾಗಿ ಓದಬೇಕು. ಇದು ನಿಮ್ಮ ಬುಕ್ಕು ಓದಿದಾಗ ಮಾತ್ರ ಅರ್ಥ ಆಗೋದು. ಬೇರೆ ಪ್ಲೇಟ್ನಲ್ಲಿ ಸ್ವಲ್ಪ ಸ್ವಲ್ಪ ಅದೇ, ಅದು ಅರ್ಥ ಆಗಲ್ಲ. ಇದು ಕೂಲಂಕುಷವಾಗದೆ. ಇದು ಯಾರು ಕ್ಲೀನಾಗಿ ಮಾಸ್ಟ್ರಾದವರು ಸುಮಾರು ಒಂದು 7-8 ಸಲ ಓದಿ ಆಮೇಲೆ ಕಲಿಸ್ಬೇಕು ಹುಡುಗರಿಗೆ, ಆವಾಗ ನಾಟಕ ಚೆನ್ನಾಗೂ ಆಗ್ತದೆ. ಒಟ್ನಾಗ ಏನು ಅಂತಂದರೆ ಟೈಮ್ ಸಾಲಲ್ಲ ಅಷ್ಟೇ. ಟೈಮ್ ಸಾಲಲ್ಲ ಅಂದರೆ ನಾವು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಬೇಕು, ಹಾಡುಗಳು ಕಮ್ಮಿ ಮಾಡ್ಕೊಂಡು ಮಾಡಿದ್ರೆ ತುಂಬ ಸಂತೋಷ ಅದೇ.
ತುಂಬ ಸಂತೋಷ ಆಯ್ತು ಗುರುಗಳೇ, ನಿಮ್ಮದು ನಾನು ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀನಿ, ಸಾಧ್ಯವಷ್ಟು ನಾನು ಮಾಡಿದ್ದೀನಿ. ನೆಕ್ಸ್ಟು ಇದಾಯ್ತು ಕುರುಕ್ಷೇತ್ರ ಮಾಡಿದ ಒಂದು 100-150 ಬುಕ್ಗಳೆಲ್ಲ ಇದು ಮಾಡಿದ್ದೀನಿ. ನೆಕ್ಸ್ಟು ರಾಮಾಯಣ ಮಾಡಿ ಕಳಿಸ್ತೀನಿ, ನೋಡೋಣ. ಎಲ್ಲರೂ ಕಲರ್ ಕೊಡು ಅಂತಾರೆ, ಕಲರ್ ನಮ್ಗೆ ದುಡ್ಡು ಬೇಡವಾ, ಇದೇ ಚೆನ್ನಾಗದು ಮಾಡ್ಕೊಳ್ರಪ್ಪ ಅಂತಿದ್ದೀನಿ. ಇಲ್ಲ ಬೇಕಾದ್ರೆ ನಿಮಗೆ PDF ಕಳಿಸ್ತೀನಿ, ಕಲರ್ ಜೆರಾಕ್ಸ್ ತಗೊಂಡು ಮಾಡ್ಕೊಳ್ರಿ ಅಂತೀನಿ. ಹಂಗೆ ಹ್ಞೂ ಅಂತಾರೆ, ಯಾರೂ ಮಾಡಲ್ಲ. ಧನ್ಯವಾದಗಳು ಗುರುಗಳೇ.